ಸೋಪಾನ 37. ಗಿರಿಯೆದುರಿನ ಕರಿಯಂತೆ ಮೇರುವೆದುರಿನ ರೇಣುವಂತೆ. ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟ. ಕಾವ್ಯರಚನೆ ಮಹಾಕವಿ ಡಾಕ್ಟರ್ ಅ. ತ. ರಾಜಶೇಖರ್. ಕಾವ್ಯವಾಚನ ವ್ಯಾಖ್ಯಾನ ವಿದ್ಯಾವಾಚಸ್ಪತಿ ವ್ಯಾಖ್ಯಾನ ಕೇಸರಿ ಡಾಕ್ಟರ್ HP Mohanakumara Shastri. ಗಿರಿಯೆದುರಿನ ಕರಿಯಂತೆ ಮೇರುವಿದುರಿನ ರೇಣುವಂತೆ ಸಮೀಪಿಸುತ್ತಲೇ ಆ ಸುಭವ್ಯ ಸಮವಸರಣ ಮಂಟಪವನು ದರ್ಶಿಸುತ್ತಲೇ ಆ ಮಾನಸ್ತಂಭವನು ತನಗರಿವಿರದಂತೆ ಇಂದ್ರಭೂತಿಗೆ ಭಾಗಿಶಿರವಧೂ ಮುಗಿದವನ ಕರಗಳು ತುಂಬಲವನ ಎದೆಗಿಂಡಿಯನು ಸವಿಬು ಭಕ್ತಿಸುದೆಯೂ ಬೆರಗಾಗುತ್ತಲ ಅದ್ಭುತ ಸೃಷ್ಟಿಗೆ ವೀಕ್ಷಿಸಿದನು ಇಂದ್ರಭೂತಿಯು ಆ ಭವ್ಯೋನ್ನತ ಮಾನಸ್ತಂಭವನು ಎವೆಯಿಕ್ಕದೇ. ಒಡನೆ ಭಾಸವಾಯ್ತವಗೆ ಕುಬ್ಜನಾದಂತೆ ನಾನು ತೋರುವಂತೆ ಗಜದೆದುರು ಅಜಭೂ ಅಂತೆ ಅಳಿಸಿ ಹೋಗಲವನ ಜ್ಞಾನಮದ ಅಹಂಭಾವಗಳು ಆವರಿಸಲವನ ಚಿತ್ತವನು ಭಕ್ತಿ ಶ್ರದ್ಧೆಗಳು ನಶಿಸಿ ಹೋಯ್ತು ಮಿಥ್ಯಾತ್ವವು ಕರಗುವಂತೆ ಅಂಧಕಾರವು ಉಷೆ ಮೂಡಲು ಕರಗಿ ನೀರಾಗಿ ಇಂದ್ರಭೂತಿಯ ಅಹಂಕಾರ ಪರ್ವತವು ಸ್ತಬ್ಧ ಮುಗ್ಧನಾಗಲವನು ಬದಲಾಯಿತು ಪ್ರಕಾಶ ಬಿಂಬವಾಗಿ ಆ ಮಾನಸ್ತಂಭವು ಅಳಿಸಿ ಹೋಗಲವನ ಮನದ ಘೋರಾಂಧಕಾರವು ಅರಿತು ತನ್ನ ಜ್ಞಾನದ ಮಿತಿಯನ್ನು ಯೋಚಿಸಿದ ನಿಂತು ತನ್ನೊಳಗೆ ಏನು ನಾನಾದರೂ ಗಿರಿಯದುರಿನ ಕರಿಯಂತೆ ಮೇರುವಿದುರಿನ ರೇಣುವಂತೆ ಸ್ಪರ್ಶಿಸಲು ಅಸಮರ್ಥನಾಗಿಹೆ ನಾನು. ಮಹಾವೀರರೊಂದು ಜ್ಞಾನ ಕಿರಣವನು ಅಳಿದೆನ್ನ ಮನದ ಅಹಂಭಾವಗದ್ದಲವು ತುಂಬಿದಿಹುದೀಗ ವಿನಯ ಶಾಂತಿಯೂ.
ವಿನಯ ಶಾಂತಿ. ಅಬ್ಬಬ್ಬಾ, ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಕೊನೆಯ ಚರಣವಿದು. ಗಿರಿ ಎದುರಿನ ಕರಿಯಂತೆ, ಮೇರುವೆದುರಿನ ರೇಣುವಂತೆ. ಅಬ್ಬಬ್ಬಾ, ಆ ಇಂದ್ರಭೂತಿಯನ್ನು ಕರೆದುಕೊಂಡು ಆ ಸೌಧರ್ಮೇಂದ್ರ ಆ ಸಮವಸರಣಕ್ಕೆ ಕರ್ಕೊಂಡು ಬರ್ತಾನಂತೆ. ಆ ಇಂದ್ರಭೂತಿ ಸುಭವ್ಯವಾಗಿರುವ ಸಮವಸರಣವನ್ನ ಪ್ರವೇಶ ಮಾಡ್ತಾರೆ. ಅಲ್ಲಿಯ ಮಾನಸ್ತಂಭವನ್ನು ಅರಿವಿಲ್ಲದೆ ನೋಡ್ತಾರಂತೆ. ಆಗ ಇಂದ್ರಭೂತಿಗೆ ಏಕಾಏಕಾಗಿ ಅವರ ತಲೆ ಬಾಗುತ್ತಂತೆ. ತಲೆ ಬಾಗಿ ಅವರ ಕೈಗಳು ಎರಡು ಒಂದಕ್ಕೊಂದು ಸ್ಪರ್ಶ ಮಾಡಿ ಆ ಭಕ್ತಿ ಸುದೆಯ ಪ್ರಾಪ್ತಿಯಾಗ್ತಾ ಇದೆಯಂತೆ ಇಂದ್ರಭೂತಿಗೆ. ಆ ಅದ್ಭುತವಾದ ಸಮವಸರಣ, ಅದ್ಭುತ ಸೃಷ್ಟಿಯನ್ನ ವೀಕ್ಷಿಸಿದಂಥ ಇಂದ್ರಭೂತಿ ಆ ಭವ್ಯೋನ್ನತವಾದಂಥ ಆ ಮಾನಸ್ತಂಭವನ್ನ ಎವೆಯಿಕ್ಕದೆ ಕಣ್ಣು ಮಿಟುಕಿಸದೆ ನೋಡ್ತಾ ಇದ್ದಾರಂತೆ. ಕೊನೆಗೆ ಅವರಿಗೆ ಭಾಸ ಆಯಿತು, ಕುಬ್ಜ ನಾನು, ಕುಬ್ಜ ನಾನು, ಗಜನೆದುರು ಅಜ, ಆನೆ ಎದುರು ಆಡಾದಂಗಾಗೋದು, ನಾನೇ ಅಹಂಕಾರಿ ಅಂತ ಅನ್ಕೊಂಡಿದ್ದೆ, ನಾನು ಪರಮಜ್ಞಾನಿ, ವೇದ ಉಪನಿಷತ್ ಎಲ್ಲ ತಿಳ್ಕೊಂಡಿದ್ದೆ ಅನ್ಕೊಂಡಿದ್ದೆ. ಇಲ್ಲ ಇಲ್ಲ, ನನಗೆ ಜ್ಞಾನಮದ ಇತ್ತು, ಅಹಂಕಾರ ಇತ್ತು, ಅವೆಲ್ಲವೂ ಕೂಡ ಭಕ್ತಿ ಶ್ರದ್ಧೆಗಳೆಲ್ಲ ಹೋಗಿ ನಾನು ಮಿಥ್ಯಾತ್ವವನ್ನು ತುಂಬಿಕೊಂಡಿದ್ದೆ, ಅಂಧಕಾರದಲ್ಲಿ ಮುಳುಗೋಗಿದ್ದೆ. ಈಗ ಉಷೆ ಮೂಡ್ತಾ ಇದೆ, ಅಂದರೆ ಬೆಳ್ಳಿ ಚುಕ್ಕಿ ಮೂಡುವ ಮುನ್ನ ಅವನು ಕರಗಿ ನೀರಾಗಿ ಹೋದಂತೆ ಇಂದ್ರಭೂತಿಯ ಅಹಂಕಾರ ಕರಗಿ ನೀರಾಗಿ ಹೋಯ್ತು. ಆ ಮಾನಸ್ತಂಭ ಪ್ರಕಾಶ ಬಿಂಬವಾಗಿ ಕಾಣಿಸಕ್ಕೋಯ್ತು. ಅವನ ಮನದ ಅಂಧಕಾರ ದೂರ ಆಯ್ತಂತೆ. ತನ್ನ ಜ್ಞಾನದ ಮಿತಿಯನ್ನ ಯೋಚಿಸಿ, ಹಬ್ಬಾ ಅಯ್ಯಯ್ಯೋ ನಾನಿದ್ದೇನೆ ಹೇಗೆ ಅಂದರೆ ಗಿರಿ ಎದುರಿನ ಕರಿಯಂತೆ. ಒಂದು ದೊಡ್ಡ ಬೆಟ್ಟದ ಮುಂದೆ ಒಂದು ಕರಿ ಆನೆ ಇದ್ದ ಹಾಗೆ, ಮೇರುವಿದುಡಿನ ರೇಣುವಂತೆ, ಮೇರು ಪರ್ವತದ ಆ ಎದುರು ಒಂದು ತೃಣಕ್ಕೆ ತೃಣ ರೇಣು ಅಂತ ಕರಿತೀವಿ. ಆ ರೀತಿ ನಾನು ಅಸಮರ್ಥನಾಗಿದ್ದೇನೆ. ಆ ಮಹಾವೀರರ ಜ್ಞಾನ ಕಿರಣದ ಒಂದು ಅಂಶವೂ ಕೂಡ ನನಗಿಲ್ಲ, ಅಹಂಭಾರ ತುಂಬಿತ್ತಲ್ಲ ಅಂಥೇಳಿ ಅವನಿಗೆ ವಿನಯ ಶಾಂತಿ ಪ್ರಾಪ್ತಿಯಾಗ್ತಕ್ಕಂಥ ಸನ್ನಿವೇಶವನ್ನು ಮಹಾಕವಿ ಡಾಕ್ಟರ್ ಲತಾರಾಶಿಕರು ಬಹಳ ಮನೋಜ್ಞವಾಗಿ ಇಲ್ಲಿ ವಿವರಿಸಿದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ.